ಲೋ ಮಚ್ಚ, ಯಾವಾಗ ಬಂದೆ ಸ್ಕೂಲ್ಗೆ? ನನ್ಗೇನು ಬೇಗ ಬಂದ್ಬಿಟ್ಟಿದ್ಯಾ ಇವತ್ತು?
ಏ ಹ್ಞೂ, ಬೇಗ ಬಂದೆ ಇವತ್ತು. ಬೇಗ ಮುದ್ದೆ ಮಾಡಿತ್ತು ನಮ್ಮ ಅವ್ವ, ಬೇಗ ಬಂದೆ. ಇನ್ನೇನು ಮಾಡೋಕ್ಕಾಯ್ತದೆ? ಸುಮ್ಮನೆ ಬೈತಾ ಇರ್ತಾರೆ ಮನೇಲಿ, ಇಲ್ಲೇ ಕುಂತಿದ್ಯಾ, ಇಲ್ಲೇ ಕುಂತಿದ್ಯಾ ಅಂತ. ಅವ್ರ ಹತ್ರ ಬೈಸ್ಕೊಳ್ಳೋ ಬದಲು ಬೇಗ ಬಂದರೆ ಆಯ್ತಪ್ಪ. ಇಲ್ಲ ಆಟ್ಗಿಟ ಆಡ್ಬೋದು. ಅವ್ನ ಬಾಬುನು ಸಿಕ್ಕಿದ, ಅವನ ಜೊತೆನೂ ಆಡ್ದೆ ಎಷ್ಟೋ ತನಕ. ಅವನವ್ರವ್ವ ಬಂದು ಹೊಡೆದ್ಲು, ಹೊಂಟೋದ. ಇನ್ನೇನು ಮಣ್ಣೆ ಕಾಯ್ತಾ ಕುಂತಿದೆ. ನೀನಾರ ಬಂದ್ಯಲ್ಲಪ್ಪ ಬೇಗ ಸದ್ಯ.
ಹ್ಞೂ ಅಲ್ವಾ, ಯಾವಾಗ ನೋಡಿದ್ರು ಮನೆಯವ್ರಿಗೆಲ್ಲರಿಗೂ ನಮ್ಮ ಮೇಲೆ ಕಣ್ಣು. ಯಾವಾಗ ನೋಡಿದ್ರು ಬೈತಾ ಇರ್ತಾರೆ, ಓದಿಕ್ಕಿಲ್ಲ ಬರೀಕಿಲ್ಲ ಅಂತ. ನಮ್ಗೇನು ಅವ್ರಿಗೇನು ಗೊತ್ತು ನಮ್ಮ ಕಷ್ಟ? ಓದಲ್ಲ ಬರೆಯಲ್ಲ ಅಂತ ಅಂದ್ಬಿಡ್ತಾರೆ. ಓದೋದೆಲ್ಲ ಎಷ್ಟು ಕಷ್ಟ ಅಲ್ವಾ?
ಹ್ಞೂ ಗುರು, ಅದು ಯಾರು ಕಂಡಿಡಿದ್ರು ಓದೋದು ಬರೆಯೋದು. ನಮ್ಮ ಅಪ್ಪ ಅಮ್ಮ ಓದಿಲ್ಲ ಅಂತ ನಮ್ಮ ಮೇಲೆಲ್ಲ ಏರ್ತಾರೆ ಹಂಗೆ, ಓದು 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 ಅಂತ. ಯಾರ ಕೈಲಾಯ್ತದೆ ಅಷ್ಟೊಂದು ಓದಬೇಕು?
ಹ್ಞೂ ಅದೇಪ್ಪ, ಹೆಂಗೇಳು ಈಗ ಎಲ್ಲ ಸಬ್ಜೆಕ್ಟ್ಗೂ ಬೇರೆ ಬೇರೆ ಟೀಚರ್ಸು, ಅವರೇ ಒಂದೊಂದು ಸಬ್ಜೆಕ್ಟ್ ಓದ್ತಾರೆ. ನಾವು ಮಾತ್ರ ಎಲ್ಲ ಸಬ್ಜೆಕ್ಟು ಒಟ್ಟಿಗೆ ಓದಬೇಕು. ಯಾವನ್ ಓದ್ತಾನೆ? ಅದನ್ನ ಹೇಳಿದ್ರೆ ಮನೇಲಿ ಯಾಕೆ ರುಬ್ಬಿಸ್ತಾರೆ. ಖಾರದ ಪುಡಿ ಹೊಗೆ ಕೊಟ್ಟರು ಗೊತ್ತಾ ನೆನ್ನೆ ನನಗೆ?
<laughs> ಯಾಕ್ಲಾ ಯಾಕೆ ಕೊಡಿಸ್ಕೊಂಡೆ?
ಏ ಮೊನ್ನೆ ಸೀಬೆಕಾಯಿ ಕದ್ದಿರೋದ್ನ ಕಮಲಮ್ಮ ಬಂದು ಮನೆ ತಾವ್ ಹೇಳ್ಬಿಟ್ಟವಳೆ. ನಾನು ಆ ಹೆಣ್ಣಿಗೆ ಕೊಡಮ್ಮ ಅಂದ್ಬಿಟ್ಟು ಸೀಬೆಕಾಯಿ ಕದ್ದೆ, ಆ ಹೆಣ್ಣೇನೋ ಆಸೆ ಮಾಡ್ತು ಅಂತ. ಅಷ್ಟಕ್ಕೆ ಬಂದು ಮನೇಲ ಕೊಟ್ಬಿಡೋದ. ಏನೋ ಒಂದು ಐದಾರು ಕದ್ದಿರಬೇಕು.
ಲೋ, ಬರೀ ಐದಾರು ಕದ್ದಿರ್ತೀಯ ನೀನು?
ಐದಾರು ಅಂದರೆ ಐದಾರು ಅಂತ ಏನಲ್ಲ, ಒಂದು 10-20 ಕದ್ದಿರಬೇಕು. ಕದ್ದಿ ಮೇಲೆ ಹತ್ಬಿಟ್ಟು ಕಷ್ಟಪಟ್ಟು ಕೆಳಗಡೆಗೆ ಎತ್ಕೊಟ್ಟಿನಿ ಅಂದ್ರೂ ಆ ಹೆಣ್ಣು ಎತ್ಕೊಂಡೆ ಹೊಂಟೋಗದ ಎಲ್ಲನೂ. ಸಿಗಾಕೊಂಡವಳು ನಾನು. ಆಮೇಲೆ ಅವಕ್ಕ ಬಂದು ಸುಮ್ಮನಿರ್ನಾರ್ದೆ ಮನೇಲಿ ಹೇಳ್ಬಿಟ್ಲು, ನಿನ್ನ ಮಗ ಬಂದಿದ್ದ ಕಿತ್ಕೊಂಡ ಅಂತ. ನಮ್ಮವ್ವ ಎಲ್ಲ ಮನೆಗೂ ಅಂತಂದಿಲ್ವಲ್ಲ ಅಂತ ಚೆನ್ನಾಗಿ ಹೊಡೆದ್ಲು. ಇನ್ನೇನು ಮಾಡಾನೆ, ಸುಮ್ಮನಾದೆ, ಒಡ್ಸ್ಕೊಂಡೆ. ಆ ಹೆಣ್ಣು ಏನೂ ಹೇಳಲಿಲ್ಲ, ಈ ತಂಗಿ ನಮ್ಮ ಅವ್ವನ ಕೈಲಿ ಒಡ್ಸ್ಕೊಂಡೆ.
ಓ ಅಣ್ಣ, ಹುಡುಗಿಗೆ ಸುಮಾರಾಗಿದ್ದೀರಿ ಅಣ್ಣ. ಹುಡುಗಿರಿಗೆಲ್ಲ ಕಿತ್ಕೊಡಂಗಾದ್ಯಲ್ಲ, ನಮ್ಗೆ ಕಿತ್ಕೊಡು ಅಂದ್ರೆ ನಾಟ್ಕಾಡ್ತೀಯ?
ಏ ಹುಡ್ಗಿ ಅಂದರೆ ಯಾರು ಗೊತ್ತಲ್ಲ, ಅದೇ ನಮ್ಮ ಶ್ವೇತಾ.
ಓ, ನಮ್ ಶ್ವೇತ ಅನ್ನಂಗ ಆಗೋದೆಲ್ಲ. ಅದ್ಯಾವಾಗ್ಲೂ ಅಷ್ಟು ಕ್ಲೋಸ್ ಆದ್ರಿ? ನಾನ್ ನೋಡ್ದಂಗ ಅವೇನು ಯಾವಾಗ ನೋಡಿದ್ರು ನಿಂಗೆ ಬೈತಾನೆ ಇತ್ತಪ್ಪ. ಬೈತು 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 ಅಂತ ಬೇರೆಯವ್ರು ಯಾರು ಆಗಿದ್ರೆ ಸತ್ತೋಗರು ಹೋಗಿ ಅಂದ್ರು ಅವಳ ಹಿಂದ್ಗಡೆನೆ ಸುತ್ತೀಯಲ್ಲ ನೀನು, ಅಂತ ಜನ ಇರ್ಬೇಡ.
ಎಲ್ಲ ಬೈದ್ಲು. ಹಾಲೋ, ಬೈದಿದ್ದಲ್ಲ ಕಲ, ಅದು ಸುಮ್ಮನೆ ನಾನು ಮಾತಾಡ್ಸೋ ನೆಪಕಲ, ನಿಂಗೆ ಗೊತ್ತೇಕಿಲ್ಲ ಇವೆಲ್ಲ.
ಓ, ನಮಗೆ ಗೊತ್ತಾಗಲ್ಲ ಬಿಡಪ್ಪ, ಎಲ್ಲ ನಿಮಗೆ ಗೊತ್ತು. ನಮ್ಗೇನ್ರ ಗೊತ್ತಾ? ನಮ್ಗೆ ಯಾರ ಹುಡುಗಿರಿದಾರ? ಎಲ್ಲ ನಿನಗೆ ತಾನೇ ಇರೋದು. ಹೀರೋ ಹೀರೋ ಥರ ನಾಟಕ ಆಡ್ತೀಯ.
ಲೋ, ನಾನು ಹೇಳಿದ್ನಲ್ಲ, ಅವಳು ಶ್ವೇತ ಅಷ್ಟೇ ಕಲ, ಇನ್ನು ಯಾರೆಲ್ಲ ಇದ್ದಾರು? ಒಬ್ಳೆ ಕಣಪ್ಪ ನನ್ನ ಜೀವನಕ್ಕೆ ಅಂತ.
ಓಹೋಹೋ, ಜೀವನಕ್ಕೆ ಒಬ್ಳು. ನೋಡ್ತೀನಿ ನೋಡ್ತೀನಿ, ಅಣ್ಣ ಯಾರನ್ನ ಮದುವೆ ಆದರಿ, ಯಾರನ್ನ ಹಿಂಗೆ ಮಾಡರಿ ಎಲ್ಲನೂ ನಿಮ್ಮ ಅವ್ವ ಗೊತ್ತಾದರೆ ಇಟ್ಟೊಂದು ದೊಣ್ಣೆಲಿ ಬೀಳ್ತವೆ ಏಟು, ಗೊತ್ತಾಗೋ ಗಂಟ ಅಷ್ಟೇ. ಅದು ಸರಿ, ಆ ಸ್ವಾತಿ ಇದ್ಲ ಏನಾದ್ಲು ಗೊತ್ತಲ್ಲ? ಅವಿಣ್ಣ ಮಾತಾಡ್ಸಮ್ಮ ಅಂದರೆ ಕಾಣಿಕೆ ಇಲ್ಲ. ಬೆಳಗ್ಗೆ ಪ್ರೇಯರಲ್ಲಿ ಬಿಟ್ರೆ ಇನ್ನೆಲ್ಲೂ ಕಾಣಿಕಿಲ್ಲಪ್ಪ. ಅದೇನಿದ್ದಳು ಹೋದಳು ಏನೂ ಗೊತ್ತಾಗಲ್ಲ. ನನಗೂ ನೋಡಿ ನೋಡಿ ಅವಳನ್ನ ಸಾಕಾಗದೆ. ನೋಡಿ ಒಸಿ ಮಾತಾಡಿಸಿ ನಮ್ಮದು ಹಂಗೆ ಹಿಂಗೆ ಮಾಡಮ್ಮ ಅಂದರೆ ಏನೂ ಇಲ್ಲ. ಅವಳು ಬರ್ತಡೇ ದಿವಸನೂ ಇಲ್ಲ. ವಿಶ್ ಮಾಡಕ್ಕೆ ಹೋದರೆ ಮುಖ ತಿರ್ಗಿಸ್ಕೊಯ್ತದೆ ಮೂದೇವಿ. ಬೈಕನ್ ಸುಮ್ಮನೆ ಆದಿ, ಇನ್ನೇನು ಮಾಡೋಕ್ಕಾಗ್ತದೆ, ಒಯ್ಕ್ಳು ಹಂಗೆ ಆಡ್ತವೆ.
ಓ ಅಣ್ಣ, ನೀವೂ ನಮ್ಮ ಥರನೇ. ಎಷ್ಟು ದಿನ ಆಯ್ತಲ್ಲ ಇವೆಲ್ಲ? ಸುಮಾರಾಗಿದ್ಯಕ್ಕಲ್ಲ, ನಾನೇನೋ ಭಾರಿ ಅಂತಿದ್ದೆ ನಿನ್ನ. ಓಲಿ ಬಿಡು, ಶ್ವೇತನು ಅವಳು ಫ್ರೆಂಡ್ ಅಲ್ವಾ, ಮಾತಾಡ್ಸ್ಮಾ ಅನ್ಕೊಂಡು ಇವನು ಮಾತಾಡ್ಸ್ಕೊತೇನೆ ಬಿಡು ನಾನೇ.
ಏ ಅಷ್ಟು ಮಾಡಿ ಪುಣ್ಯ ಕಟ್ಕಪ್ಪ, ಪುಣ್ಯ ಕಟ್ಕೊ ಮಾರಾಯ ನೀನು. ಮತ್ತಿನ್ನೆಲ್ಲ ಪ್ರೇಯರ್ಗೆ ಹೋಗಮ್ಮ ಬಲ, ಟೈಮ್ ಆಯಿತು, ಬೈತನ ವಯ್ಯ PT. Low, ಇನ್ನೊಂದು ಗೊತ್ತಾ? PT English ಮ್ಯಾಮ್ಗೆ ಕಾಳಾಗ್ತಾವನೆ, ನೀನು ನೋಡೇ ಇಲ್ವಾ?
ಏನು PTನಾ? ನಾನು ನೋಡೇ ಇಲ್ಲ ಅವನು, ಎಲ್ಲವನೇ? ಅಯ್ಯೋ, PT English ma'am ಮತ್ತು ಸೈನ್ಸ್ ಸರ್ ಏನೆಲ್ಲ ಮಾಡೋರು ಒಯ್ಯ VRS. ಬಿಡು ಬಿಡು ವಯ್ಯ, ಪಾಪ ಮ್ಯಾಮ್, ಎಷ್ಟು ಜನನ ಅಂತ ಮಾತಾಡ್ಸಾರ ಇಂಗ್ಲೀಷ್ ಮ್ಯಾಮು.
<laughs> ಕರೆಕ್ಟು ಕಲಪ್ಪ, ಅವ್ರು ಒಬ್ಬರೇ ಇಂಗ್ಲೀಷ್ ಟೀಚರ್ ಒಬ್ಬರೇ ಚೆನ್ನಾಗಿರೋದು ಕಲ. ಇನ್ನು ಆ ಹಿಂದಿ ಮ್ಯಾಮ್ ಅವಳೇ ದಡಗ್ಲಿ ಹಂಗೆ ಅವಳೆ, ಅವಳ ಕೈಲಿ ಏನಾಗದು ಏನು. ಅವ್ರ ಮಕ್ಕಳು ಮಾತ್ರ ಮಸ್ತಾಗವ್ರೆ ಕಲ. ಅವತ್ತು ಕರ್ಕೊ ಬಂದಿದ್ಲು ಕೇಕ್ ಕಟ್ ಮಾಡಿಸ್ಬೇಕಾರೆ. ಅವತ್ತು ಮಕ್ಕಳ ದಿನಾಚರಣೆ ದಿವಸ ಕರ್ಕೊ ಬಂದು ಮಕ್ಳಿಗೆ ಎಲ್ಲ ಕೇಕು, ನಾವು ಸುಮ್ಮನೆ ನೋಡ್ಕೊಂಡು ನಿಂತಿದ್ವಲ್ಲ.
ಹ್ಞೂ, ಅಷ್ಟೇ ಕಲ. ಟೀಚರ್ಸ್ ಮಕ್ಕಳಾದ್ರೆ ಏನಾರ ಮಾಡ್ಬೋದು, ಇಲ್ಲ ಅಂದರೆ ಕತೆ ಮುಗೀತು ನಮ್ಮದು. ಟೀಚರ್ಸ್ ಮಕ್ಳಿಗಾದರೆ ಚೇರ್ ಮೇಲೆ ಕುಣಿಸ್ತಾರೆ, ಚಾಕ್ಲೇಟ್ ಕೊಡ್ತಾರೆ, ಕೇಕ್ ಕೊಡ್ತಾರೆ. ನಮಗಾದರೆ ಅದು ಇಲ್ಲ, ಯಾವ್ದಾರ ಒಂದು ಚಾಕ್ಲೇಟು ಇಲ್ಲ ಚಿಪ್ಸು ಅಷ್ಟೇ. ನಾವು ದುಡ್ಡು ಕೊಡೋದು, ಫೀಸ್ ಕಟ್ಟೋರು ನಾವು, ಆ ಮಕ್ಳುಗಳಿಗೆಲ್ಲ.
ಅಯ್ಯೋ ಓಲೆ ಬಿಡ್ಲ ಅತ್ತಗಿ, ಟೀಚರ್ಸ್ ಮಕ್ಕಳಲ್ವಾ, ಅದಕ್ಕೆ ಕೊಡ್ತಾರಂಗೆ. ಏ ನಮ್ಮ ಅಪ್ಪ ಅಮ್ಮನೂ ಓದಿದ್ರೆ ಆಗೋದು, ಅವರು ಓದಿಕ್ಕಿಲ್ಲ, ನಮಗೆ ಸಹಿಸ್ತಾರೆ ಓದಿ ಓದಿ ಓದಿ. ಅದು ಸರಿ, ಸಂಜೆ ಹೋಗ್ಬೇಕಾರೆ ಮಾವಿನಕಾಯಿ ಕಿತ್ಕೋಗಮಕ್ಕಲ್ಲ, ಅಲ್ಲಿ ರಂಗನ ತೋಟದಲ್ಲಿ ಸಖತ್ತಾಗಿ ಬಿಟ್ಟವೆ ಸಿಹಿ ಮಾವಿನಕಾಯಿ ಕಲ.
ಲೋ, ಸಿಹಿ ಮಾವಿನಕಾಯಿ ರಂಗನ ತೋಟದಲ್ಲಿರೋದು? ಈಗ ತಾನೇ ಹುಳಿ ಮಾವಿನಕಾಯಿ, ಹುಸಿ ಹುಳಿಯ ಯಪ್ಪ, ನೆನ್ನೆ ಕಿತ್ಕೊಂಡು ಹುಳಿ ಅಂದರೆ ಹುಳಿ, ತಿನ್ನಕ್ಕೆ ಏನಿಲ್ಲ.
ಲೋ, ನೆನ್ನೆನು ಕಿತ್ರಿಯ? ನಾನೆಲ್ಲೋಗಿದೆ? ಲೋ, ನನ್ನ ಬುಟ್ಬಿಟ್ ಬುಟ್ಬಿಟ್ ನೀವು ಹಂಗೆ ಆಡಿ, ಚೆನ್ನಾಗೇ ಇದೆ. ಹಿಂಗೆ ಆಡ್ಕೊಂಡು ಆಡ್ಕೊಂಡು ಕೊಟ್ಟಲ್ಲ ನಮಗೂ ಎಲ್ಲ. ಹುಳಿ ಅಂದರೆ ಉಪ್ಪು ಖಾರ ಹಾಕಬೇಕು ತಾನೆ ಮಂಗಳ.
ಲೋ, ಉಪ್ಪು ಪುಡಿ ಖಾರ ಪುಡಿ ಯಾರ್ಲ ತಂದರು ಎಣ್ಣೆಕ್ಳು ತರಬೇಕು. ಯಾರ್ಲ ಎಣ್ಣೆಕ್ಳು ಮಾತಾಡ್ತವೆ ನಮ್ಮನ್ನ ಎದುರ್ಕತ್ತವೆ ಎಲ್ಲ, ನಮಗೆ ಎದುರ್ಕತ್ತವೆ. ನಾವು ಉಪ್ಪು ಪುಡಿ ಖಾರದ ಪುಡಿ ಹೇಳಿವ್ನಿ ಇವತ್ತು ಶ್ವೇತಂಗೆ ತಕಬ ಅಂತ. ಇವತ್ತು ಮಾವಿನಕಾಯಿ ಕಿತ್ಕೊಂಡು ತಿನ್ನೋದೇ ಇಬ್ರು ತೋಡ್ತವು. ಆ ರಂಗನ್ ತೋಡ್ತವು, ಯಾರಿಗೂ ಗೊತ್ತೈಕಿಲ್ಲ ಕಲ.
ರಂಗನ್ ತೋಟದಲ್ಲಿ ನೀವಿಬ್ರು ಇಬ್ರಿ ಅಲ್ಲ? ಲೋಲು ಬಿಡು, ಏನೋ ನಡೆಸ್ತಾ ಇದೀಯ ಕಣ ನೀನು. ಸುಮ್ ಸುಮ್ಮನೆ ಹಂಗೆಲ್ಲ ಆದದ್ಲ. ರಂಗನ್ ತೋಟದಲ್ಲಿ ನೀವಿಬ್ರಿ ಅಲ್ಲ, ಯಾರು ಇಲ್ವಾ? ನೋಡ್ತೀನಿ ಕಲ ಇವತ್ತು ಹಂಗಾರೆ, ನೋ ಏನು ಮಾಡಾರಿ ಅಂತ ಇಬ್ರಿ.
ಅವ್ವಾ ಲೋ, ಹಂಗೆಲ್ಲ ಅನ್ಕೊಬಿಟ್ಟಿಯೇ. ಹಂಗೆಲ್ಲ ಏನೂ ಇಲ್ಲ ಕಣಪ್ಪ, ಬರೀ ಮಾವಿನಕಾಯಿ ಕಿತ್ಕೊಡ್ತೀನಿ, ತಿಂತಾಳೆ ಅಷ್ಟೇ. ನೆನ್ನೆ ಹುಳಿ ನೆನ್ನೆನೆ ಹೋಗಿದ್ದು ಕಲ, ಹಸಿ ಬೆಣ್ಗೆ ಹೋಗಿದ್ದು ನೆನ್ನೆ ಅಷ್ಟೇ.
ಆಯ್ತು ಬಿಡಪ್ಪ, ಅವಳ ಜೊತೆ ನಾನು ಬರ್ತೀನಿ ಇವತ್ತು ಒಂದು ದಿವ್ಸಕ್ಕೆ. ನನ್ನೂ ಕರ್ಕಪ್ಪ. ಉಪ್ಪಿನ ಪುಡಿ ಖಾರದ ಪುಡಿ ತಂದರೆ ಇವತ್ತು ಕಿತ್ಕೊಂಡ್ರೆ ನಾಳೆಗೆ ಹೋಗ್ಬೋದು ನೋಡು.
ಹ್ಞೂ, ದಿನ ಕಿತ್ಕೊಬಿಡು. ರಂಗನ್ ತೋಟದಲ್ಲೆಲ್ಲ ಖಾಲಿ ಆಗೋಲಿ, ಆಮೇಲೆ ಅಟ್ಟಾಡ್ಸ್ಕೊ ಬರ್ಲಿ ಅವನು ನಮ್ಮನ್ನ. ನೆನ್ನೆನೆ ಸಿಕ್ಕಾಕೊಬಿಟ್ಟಿತ್ತು ಕಲ, ಬೈ ಮಿಸ್ಸಾಗಿ ತಪ್ಪಿಸ್ಕೊ ಓಡ್ ಬಂದ್ಬಿಟ್ಟಿವಿ ತೆಗಿ. ಅವ್ವವ್ವ ಅನ್ಕಂಡೆ, ಇನ್ನೇನೋ ಸಿಗಾಕಬಿಡು ಮಾರ್ದೇವು. ಎಷ್ಟು ಪುಟ್ಟು ಹೊಟ್ಟೆ ಆ ಕಡಿಕೆ.
ಬಾಬಾ, ಸಂಜೆ ಕಿತ್ಕೊ ಹೋಗಮ್ಮ, ಪ್ರೇಯರ್ ಟೈಮ್ ಆಯ್ತು. ಬಲೋ ಬಾ, ಅವಯ್ಯ PT ಒಡ್ಗೆಗ್ಬಿಟ್ಟ.
ಹ್ಞೂ, ನಡಿ ನಡಿ, ಜಲ್ದಿ ಜಲ್ದಿ ಲೈನ್ಗೆ ನಿಂತ್ಕೋಬೇಕು.